ಸಿಂಹರಾಶಿಗೆ ಅಂಥ ಸಮಸ್ಯೆಗಳು ಏನು ದೊಡ್ಡದಾಗಿ ಇರುವಂಥ ವರ್ಷ ಅಲ್ಲ. ಪಂಚಮದಲ್ಲಿ ರವಿಯ ಸಂಚಾರ ಈ ತಿಂಗಳು ತುಂಬ ಚೆನ್ನಾಗಿದೆ. ಶನಿಯು ಬದಲಾವಣೆ, ಶನಿಯು ಕೇಂದ್ರದಲ್ಲಿರ್ತಕ್ಕಂಥದ್ದು, ಅದು ಬದಲಾವಣೆ ಆಗ್ತಕ್ಕಂಥದ್ದು. ಸ್ವಲ್ಪ ಕೆಲಸ ಬಕ್ಷಗಳ ವಿಷಯದಲ್ಲಿ ಬದಲಾವಣೆಗಳಾಗ್ತದೆ. ವಾಸ, ಕೆಲಸ ಅನ್ನೋದು ಕೂಡ ವಾಸವೇ, ಮನೆ ಅಂತಕ್ಕಂಥದ್ದು ಕೂಡ ವಾಸವೇ. ಸೊ ಇದೆಲ್ಲ ಬದಲಾವಣೆ ಆಗ್ತಕ್ಕಂತಹ ಸಾಧ್ಯತೆಗಳು ಹಲವರಿಗೆ ಸಿಂಹರಾಶಿಯವರಿಗೆ ಉಂಟಾಗ್ತದೆ. ಮತ್ತು ಅವಕಾಶಗಳನ್ನು ನೀವು ಹೇಗೆ ಬಳಸ್ಕೊಳ್ತೀರಿ ಅನ್ನೋದು ಕೂಡ ಬಹಳ ಮುಖ್ಯವಾಗ್ತದೆ. ಸಿಂಹರಾಶಿಯವರು ವಿಶೇಷವಾಗಿ ಈಶ್ವರನ ಆರಾಧನೆಯನ್ನು, ನರಸಿಂಹದೇವರ ದರ್ಶನವನ್ನು ಅಥವಾ ಅಭಿಷೇಕ ಸೇವೆಯನ್ನು ಆಗಾಗ ಮಾಡಿಕೊಳ್ತಾ ಹೋಗಬೇಕು ಸಿಂಹರಾಶಿಯವರು. ಕನ್ಯಾ ರಾಶಿ, ಕನ್ಯಾ ರಾಶಿಯು ಕೂಡ ಬಹಳ ಏರುಪೇರು ಏನಿಲ್ಲ ಈ ವರ್ಷ ಕಂಪ್ಯಾರಿಟಿವ್ಲಿ. ಯಾಕಂದರೆ ಕೇಂದ್ರದಲ್ಲಿ ಶನಿಯು ಸಂಚಾರ ಮಾಡ್ತಕ್ಕಂಥದ್ದು ಕೆಲವರಿಗೆ ದೋಷ ಆಗ್ತದೆ. ಶುಭ ಕಾರ್ಯಗಳಲ್ಲಿ ವಿಳಂಬ ಅಥವಾ ಶುಭ ಕೆಲಸಗಳನ್ನು ಮಾಡಲಿಕ್ಕೆ ಏನೋ ಒಂದು ಸೋಮಾರಿತನ, ಮಾಡಲೋ ಬೇಡವೋ ಅಂತಂತಕ್ಕಂಥ ದ್ವಂದ್ವ, ಈ ರೀತಿಯ ದೋಷಗಳು ಬರಲಿಕ್ಕೆ ಸಾಧ್ಯತೆ ಉಂಟು.
ಹ್ಮ್ ಹ್ಮ್ ಹ್ಮ್.
Otherwise this should be a very fair year ಕನ್ಯಾ ರಾಶಿಯವರಿಗೆ, ಇದು ಬೆಟರ್ ಅಂತಂತ ಹೇಳಬಹುದು.
ಓಕೆ. ಹ್ಮ್ ಹ್ಮ್.
ಮತ್ತು ಗುರು ರಾಯರು, ಇಷ್ಟ ಗುರುಗಳು, ಗಣಪತಿ ದೇವರ ಸೇವೆಯನ್ನು ಮಾಡಿ. ಗಣಪತಿ ಅಂದರೆ ಜನ್ಮದಲ್ಲಿ ಕೇತುವಿನ ಸಂಚಾರ ಇರುವುದರಿಂದ ಅವನು ವ್ಯಯಕ್ಕೆ ಹೋಗ್ತಾನೆ
ಹ್ಮ್ ಹ್ಮ್. ಹ್ಮ್.
ಈ ವರ್ಷ, ಆಯಿತಾ? ವ್ಯಯಕ್ಕೆ ಹೋದಾಗ ಒಳ್ಳೆಯದು.
ಓಕೆ.
ಜನ್ಮದಲ್ಲಿ ಇದ್ದರೆ ದೋಷ, ಸಿಟ್ಟು ಸಡುವು ಜಾಸ್ತಿ ಬರ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ವ್ಯಯಕ್ಕೆ ಹೋದಾಗ ಶಾಂತವಾಗ್ತದೆ ಮನಸ್ಸು, ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡ್ತಾರೆ ಪಾಪಗ್ರಹರು ವ್ಯಯದಲ್ಲಿ ಹೋದಾಗ, ಆಯಿತಾ?
ಯೋ. ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಕೇತುವು ಅಧ್ಯಾತ್ಮಕಾರಕ, ತಿಳ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಅದೆಲ್ಲ ಒಳ್ಳೆಯದು.
ಹ್ಮ್ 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 ಹ್ಮ್.
ಒಳ್ಳೇದು ಏನೇನು ನಮ್ಮ ಕೈಲಿ ನೆನಪು ಬರ್ತದೋ, ದೇವರು ಏನೇನು ಇವಾಗ ನೆನಪು ಬರ್ಸ್ತಾನೋ ಅದನ್ನು ನಿಮಗೆಲ್ಲ ಹಂಚಿಕೊಳ್ಳೋಣ ಅಂತಲೇ ಕೂತಿರೋದು. ಕನ್ಯಾ ರಾಶಿಯವರಿಗೆ ಈ ರೀತಿಯ ಒಂದು ಒಳ್ಳೆಯ ಬದಲಾವಣೆ ಕೂಡ ಈ ವರ್ಷ ಇದೆ. ಗುರುದೇವರು, ಗಣಪತಿ ದೇವರ ಸೇವೆಯನ್ನು ವಿಶೇಷ ಮಾಡಿಕೊಳ್ತಾ ಹೋಗಬೇಕು. ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯದಾಗುತ್ತೆ ಇದರಿಂದ, ಆಯಿತಾ?
ಹ್ಮ್ ಹ್ಮ್.
ಗುರುದೇವರು, ಗಣಪತಿ ದೇವರು ಎಲ್ಲ ವಿದ್ಯೆಗೆ ಅಧಿಪತಿಗಳು. ಇನ್ನು ತುಲಾರಾಶಿ.
ಹ್ಮ್.
ತುಲಾರಾಶಿಗೆ ಪಂಚಮ ಶನಿ ಪರಿಹಾರ ಆಗ್ತಕ್ಕಂತಹ ವರ್ಷ ಸದ್ಯಕ್ಕೆ.
ಹ್ಮ್ ಹ್ಮ್.
ಮತ್ತು ಕೌಟುಂಬಿಕವಾಗಿರ್ತಕ್ಕಂಥ ಕೆಲವು ದೋಷಗಳು ನೀವೇನು ಎದುರಿಸಿದ್ದೀರಿ ಈ 1.5 ವರ್ಷದಿಂದ, ಇದೆಲ್ಲ ಸ್ವಲ್ಪ ಪರಿಹಾರದತ್ತ ಮುಖ ಮಾಡ್ತದೆ.
ಹ್ಮ್. ಹ್ಮ್.
ಯಾಕಂದರೆ ತೃತೀಯೇಶನು ಏನು ಈ ಗುರು ಯಾವಾಗ ಶುಭರಾಶಿಯಲ್ಲಿ when is empowered, ಅಂದರೆ ಕಷ್ಟ ತುಂಬ ಶಕ್ತಿಯಾಗಿ ಗುರುವು ಸಂಚಾರ ಮಾಡಿದಾಗ ಮಿತ್ರವರ್ಗದಲ್ಲಿ, ವ್ಯವಹಾರಿಕ ವರ್ಗದಲ್ಲಿ, ಕೌಟುಂಬಿಕವಾಗಿ ಏನೋ ಒಂದಷ್ಟು ಒಳ್ಳೆಯ ಬದಲಾವಣೆಗಳಾಗ್ತದೆ, ಆಯಿತಾ.
ಹ್ಮ್ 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 ಹ್ಮ್
ಅದೆಲ್ಲ ದೋಷಗಳು ಈ 1.5 ವರ್ಷದಿಂದ ಸ್ವಲ್ಪ ನೋಡಿದ್ದಾರೆ ತುಲಾರಾಶಿಯವರು, ಬೆಟರ್ ಆಗ್ತದೆ.
ಓಕೆ.
ಈ ರಾಹುವಿನ ದೆಸೆಯಿಂದ ಸ್ವಲ್ಪ ದೋಷಗಳು ಆರೋಗ್ಯ ಸಂಬಂಧದಲ್ಲಿ ಗಂಟು ಬೇನೆ, ರಕ್ತದೋಷಗಳು ಮತ್ತು ಶ್ಲೇಷ್ಮ ಅಂದರೆ ಪಿತ್ತದಿಂದ ಬರ್ತಕ್ಕಂತಹ ಶ್ಲೇಷ್ಮ ದೋಷಗಳು ಬರಲಿಕ್ಕೆ ಸಾಧ್ಯತೆ ತುಲಾರಾಶಿಯವರಿಗೆ. ಅದರ ಬಗ್ಗೆ ಹೆಚ್ಚು ಗಮನ, ಔಷಧಿ ಪಥ್ಯ ಇದೆಲ್ಲ ಮಾಡಿಕೊಳ್ಬೇಕು. ನವಗ್ರಹ ಶಾಂತಿ ಮಾಡಿ, ಕಳಶದಾನ ಮಾಡಿ, ನಾಗಪೂಜೆಗಳು, ನಾಗಕ್ಷೇತ್ರಗಳ ದರ್ಶನ ಇದನ್ನೆಲ್ಲ ಮಾಡಿಕೊಂಡ್ರೆ ಬಹಳ ಒಳ್ಳೆಯ ಪರಿಣಾಮ ಆಗ್ತದೆ ತುಲಾರಾಶಿಯವರಿಗೆ.
ಹ್ಮ್ ಹ್ಮ್ ಓಕೆ ಓಕೆ.
ಇನ್ನು ವೃಶ್ಚಿಕ ರಾಶಿ.
ಹ್ಮ್ ಹ್ಮ್
ವೃಶ್ಚಿಕಕ್ಕೆ ಕುಜನೇ ಅಧಿಪತಿಯಾಗಿ ಕುಜನೇ ಬಾಧಕನಾಗಿದ್ದಾನೀಗ ಈ ವರ್ಷ.
ಓ ಹ್ಮ್ ಹ್ಮ್
ಹೆಚ್ಚು ಕಮ್ಮಿ ನಾನು ಆಗಲೇ ಹೇಳಿದಂತೆ ಜೂನ್ ಮಧ್ಯದವರೆಗೂ ಅವನು ಸಿಂಹರಾಶಿಗೆ ಹೋಗೋವರೆಗೂ ತನಗೆ ತಾನೇ ಬಾಧಕ. ಹಾಗಾಗಿ ರಕ್ತದ ಒತ್ತಡ ಮತ್ತು ಸಂಬಂಧಗಳಲ್ಲಿ ಸ್ವಲ್ಪ ಎಡವಟ್ಟಾಗ್ತಕ್ಕಂಥದ್ದು, ಜಗಳ ಕದನಗಳಿಗೆ ಮನಸ್ಸಾಗ್ತಕ್ಕಂಥದ್ದು, ನಾನು ಮಾಡೇ ತೀರಿಸ್ತೀನಿ ಅಂತಂತ ಈ ಶೂರತ್ವ ತೋರಿಸ್ತಾರಲ್ಲ, ವ್ಯರ್ಥ ಶೂರತ್ವ, ಇದೆಲ್ಲ ತಿಳ್ಕೊಳ್ಬೇಕಷ್ಟೆ.
ಹ್ಮ್ ಹ್ಮ್ ಹ್ಮ್
ನೀಚದಲ್ಲಿ ಗುರು ಸಂಚಾರ ಮಾಡಿದಾಗ, ಕುಜನು ಸಂಚಾರ ಮಾಡಿದಾಗ ಸಾಹಸ ಏನು ಪ್ರಯೋಜನಕ್ಕೆ ಬರಲ್ಲ, ತಾಳ್ಮೆ ಒಂದೇ ಪ್ರಯೋಜನಕ್ಕೆ ಬರೋದು ಅಂತ ಇಷ್ಟು ಮಾತು ಹೇಳಬೇಕಾಯಿತು.
ಹ್ಮ್
ಪಿತ್ತದೋಷಾದಿಗಳು ಬರ್ತದೆ, ಶತ್ರುಭೀತಿಗಳು ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇರ್ತದೆ, ಜಾಗ್ರತೆ ಇರಲಿ.
ಹ್ಮ್ ಹ್ಮ್
ದುರ್ಗೆ ಮತ್ತು ಸುಬ್ರಹ್ಮಣ್ಯ ದೇವರನ್ನು ವಿಶೇಷವಾಗಿರ್ತಕ್ಕಂಥ ಧ್ಯಾನ, ಜಪ, ಅರ್ಚನೆ, ಹೋಮಗಳು ನಿಮ್ಮ ಕೈಲಿ ಏನಾಗ್ತದೋ ಅದನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಬೇಕು. ವೃಶ್ಚಿಕ ರಾಶಿಯವರಿಗೆ ಅರ್ಧಕ್ಕಿಂತ ಜಾಸ್ತಿ ದೇಶವನ್ನು ಆಳ್ತಾ ಇರತಕ್ಕಂಥವ್ರು ವೃಶ್ಚಿಕ ರಾಶಿಯವರು, ಈ ರಾಜ್ಯವನ್ನು ಆಳ್ತಾ ಇರತಕ್ಕಂಥವ್ರು ವೃಶ್ಚಿಕ ರಾಶಿಗಳು,
ಹ್ಮ್ ಹೌದು.
ಆಯಿತಾ. ಸೊ it's A ತುಂಬ ಕಲಿಯುಗಕ್ಕೆ ಬಹಳ ಪವರ್ಫುಲ್ ರಾಶಿ ಅದು, ಕರ್ಕ ವೃಶ್ಚಿಕ, ಆಯಿತಾ, ಬಹಳ ಪವರ್ಫುಲ್ ರಾಶಿಗಳು.
ಹ್ಮ್ ಹ್ಮ್
ಹಾಗಾಗಿ ಅವರಿಗೆ ದೋಷ, ಅವರಿಂದ ಅವರಿಗೇ ದೋಷ ಆಗ್ತದೆ ಅಂತನ್ನೋ ಒಂದು ಸಮಸ್ಯೆ ಇದೆ ವೃಶ್ಚಿಕ ರಾಶಿಯವರಿಗೆ. ದುರ್ಗಾ ಸುಬ್ರಹ್ಮಣ್ಯ ದೇವರನ್ನು ಹೆಚ್ಚು ಆರಾಧನೆ ಮಾಡಬೇಕು. ಇನ್ನು ಧನುರ್ರಾಶಿ.
ಹ್ಮ್
ಧನುರ್ರಾಶಿಗೆ ರಾಶಿಯಲ್ಲೇ ರವಿ, ದ್ವಿತೀಯದಲ್ಲಿ ಚಂದ್ರನು ಇರತಕ್ಕಂಥ ದಿನದಲ್ಲಿ ಕೂತ್ಕೊಂಡಿದ್ದೀವಿ ನಾವು, ಆಯಿತಾ, ಭಾಳ ಒಳ್ಳೆಯದು. ಶುಕ್ರನ ಅನುಕೂಲವೂ ಇದೆ. ಉದ್ಯೋಗದಲ್ಲಿ ಚೇತರಿಕೆ, ಮಾನಸಿಕವಾಗಿ ಒಂದು ರೀತಿಯ ಪ್ರಸನ್ನತೆ ಅಥವಾ ಧೈರ್ಯಶಾಲಿಯಾಗಿರ್ತಕ್ಕಂತಹ ಮನಸ್ಸು ಬರ್ತಕ್ಕಂಥದ್ದು, ಇದೆಲ್ಲ ಒಳ್ಳೆಯದಿದೆ.
ಚತುರ್ಥದಲ್ಲಿ ಇರ್ತಕ್ಕಂಥ ರಾಹು ಬದಲಾವಣೆ ಆಗ್ತಕ್ಕಂಥ ವರ್ಷ, ತೃತೀಯಕ್ಕೆ ಬಂದು ಚತುರ್ಥದಲ್ಲಿ ಶನಿಯು ಹೋಗ್ತಕ್ಕಂಥ ವರ್ಷ ಧನುರ್ರಾಶಿಯವರಿಗೆ.
ಹ್ಮ್ ಹ್ಮ್ ಹ್ಮ್
ಇವರಿಗೂ ಕೂಡ ವೃತ್ತಿಯಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥ ಸಾಧ್ಯತೆಗಳು ಇರ್ತಕ್ಕಂಥ ವರ್ಷ.
ಹ್ಮ್ ಹ್ಮ್
ನಿಮ್ಮ ಒಂದು ಸ್ಥಾನಮಾನಗಳ ಮೇಲೂ ಕೂಡ ಅದು ಒಂದು ರೀತಿಯ ಒತ್ತಡ ಅಥವಾ ಪರಿಣಾಮವನ್ನು ಬೀರೇ ಬೀರ್ತದೆ. ನಾಮಮಂತ್ರ ಜಪ, ಹರಿಯ ಇಷ್ಟ ನಾಮಮಂತ್ರಗಳನ್ನು ಜಪ ಮಾಡಬೇಕು,
ಹ್ಮ್ ಹ್ಮ್
ಏನು ಶ್ರದ್ಧೆಯಿಂದ ಜಪ ಮಾಡಬೇಕು. ಮತ್ತು ಗುರುಗಳ ದರ್ಶನ, ಗುರುಪೀಠಗಳ ದರ್ಶನ, ಗುರುಗಳ ಪಾದಪೂಜೆ, ರಾಯರ ಪಾದುಕಾ ಪೂಜೆ, ಇಂಥ ಸೇವೆಗಳನ್ನು ನೋಡಿ, ಧನುರ್ರಾಶಿಯವರು ಎಷ್ಟೆಷ್ಟು ಗುರು ಈಶ್ವರ ಗುರುಗಳನ್ನು ಮತ್ತು ಈಶ್ವರ ದೇವರನ್ನು ಎಷ್ಟೆಷ್ಟು ಪೂಜೆ ಮಾಡ್ತಾರೋ, ಎಷ್ಟೆಷ್ಟು ಧ್ಯಾನ ಮಾಡ್ತಾರೋ ಅಷ್ಟಷ್ಟು ಉನ್ನತಿಯನ್ನು, ಅಷ್ಟಷ್ಟು ಏಳಿಗೆಯನ್ನು ಕಾಣ್ತಾರೆ ಅಂತಂತಾನೆ ಭೃಗು ಸಂಹಿತೆಯಲ್ಲಿ ಹೇಳಿರ್ತಕ್ಕಂಥದ್ದು.
ಹ್ಮ್
ಹಾಗಾಗಿ ಧನುರ್ರಾಶಿಯವರಿಗೆ ಈಶ್ವರನ ಅನುಗ್ರಹ ಬೇಗ ಆಗ್ತದೆ.
ಹ್ಮ್ ಹ್ಮ್ ಹ್ಮ್.
ಮಾಡಲಿ, ಒಳ್ಳೆಯದಾಗಲಿ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.